ಮಹರ್ಷಿಗಳೇ, ನೀವು ಹೇಳುತ್ತಿರುವುದು ಕೇಳಿದರೆ ನಮ್ಮ ರಾಜ್ಯಕ್ಕೆ ಯಾವುದೋ ಕಂಟಕ ಎದುರಾಗಲಿದೆ ಎನ್ನಿಸುತ್ತದೆ. ನಿಮ್ಮಲ್ಲಿ ನಾನು ಪ್ರಾರ್ಥಿಸುತ್ತೇನೆ, ದಯಮಾಡಿ ಅದೇನೆಂದು ಹೇಳಿ.
ಹಿಂದೆ ಏನಾಗಿದೆ ಎನ್ನುವುದರ ಅನುಭವ ನಿನಗಿದೆ ಅಲ್ಲವೇ ರೇಣುರಾಜ? ಅದರಂತೆಯೇ ಮುಂದೆಯೂ ಆಗುತ್ತದೆ. ಒಂದು ರಾಜ್ಯ, ದೇಶ ಎಂದ ಮೇಲೆ ಸಮಸ್ಯೆಗಳು, ಪರಿಸ್ಥಿತಿಗಳು ಒಂದೇ ರೀತಿ ಇರುವುದಿಲ್ಲ. ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಇರುತ್ತವೆ. ದಂಗೆ, ಆಕ್ರಮಣ, ಯುದ್ಧ, ರಾಜಕೀಯ ಇವೆಲ್ಲವೂ ಇದ್ದದ್ದೇ. ಕೆಲವೊಮ್ಮೆ ಕೆಲವು ಸಂಗತಿಗಳು ಆಡಳಿತ ಅಧಿಕಾರಿಯ ಕೈಮೀರಿ ನಡೆಯುವುದು ಉಂಟು. ಆ ಕ್ಷಣದಲ್ಲಿ ತುರ್ತಾಗಿ ಅದನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ನಾವು ಹೊಂದಿರಬೇಕಾಗುತ್ತದೆ. ಯುದ್ಧಕಾಲೇ ಶಸ್ತ್ರಾಭ್ಯಾಸ ಎನ್ನುವಂತಾಗಬಾರದು. ಮುಂಬರುವ ಅಪಾಯಗಳನ್ನು ಈಗಲೇ ಅರಿತು ಅದನ್ನು ನಿಭಾಯಿಸಲು ಈಗಲೇ ಸಿದ್ಧರಾಗಿರಬೇಕಾಗುತ್ತದೆ. ಇದು ಒಂದು ರೀತಿಯ ರಾಜಕೀಯ ನೀತಿಯೂ ಹೌದು.
ನೀವು ಹೇಳುವುದನ್ನು ನಾನು ಒಪ್ಪುತ್ತೇನೆ ಮುನಿಗಳೇ. ನೀವು ಹೀಗೆ ಹೇಳುತ್ತಿದ್ದರೆ ಮುಂದಿನ ದಿನಗಳು ಎಷ್ಟು ಭಯಾನಕವಾಗಿರುತ್ತದೆ ಎನ್ನುವ ಚಿಂತೆ ಆವರಿಸುತ್ತಿದೆ.
ಹೆದರಬೇಕಾದ ಅಗತ್ಯವಿಲ್ಲ ರೇಣುರಾಜ. ಹಾಗಾಗಬಾರದು ಎನ್ನುವ ಕಾರಣಕ್ಕಾಗಿ ಎಚ್ಚರಿಸುತ್ತಿದ್ದೇನೆ. ಇದೆಲ್ಲದಕ್ಕೆ ಒಂದೇ ಒಂದು ಪರಿಹಾರ ಎಂದರೆ ಜಮದಗ್ನಿ ಸಿದ್ಧನಾಗಬೇಕು.
ಗುರುವರ್ಯ, ಅದಕ್ಕೆ ಸ್ವತಃ ನೀವೇ ಇದ್ದೀರಲ್ಲ. ನೀವೇ ಗುರುಪೀಠದಲ್ಲಿರುವಾಗ ನಿಮ್ಮ ಮಗನಿಗೆ ಬೇರೆ ಕಡೆ ಶಿಕ್ಷಣ ನೀಡುವ ಅಗತ್ಯವಿದೆಯೇ?
ಬ್ರಹ್ಮಾವರ್ತದ ಭೃಗು ಆಶ್ರಮವೇ ಇದಕ್ಕೆ ಸರಿಯಾದ ಜಾಗ. ಜಮದಗ್ನಿಯನ್ನು ಒಬ್ಬ ಸಮರ್ಥ ಯೋಧನನ್ನಾಗಿ ಮಾಡುವ ಯಾರಾದರೊಬ್ಬರು ಈ ಭೂಮಿಯ ಮೇಲೆ ಇದ್ದಾರೆ ಎಂದರೆ ಅದು ಭೃಗು ಮಹರ್ಷಿಗಳು ಮಾತ್ರ. ಅವರೇ ಅವರೇ ಇದಕ್ಕೆ ಸರಿಯಾದ ವ್ಯಕ್ತಿ.
ಧನ್ಯವಾದಗಳು ಮುನಿಗಳೇ, ಧನ್ಯವಾದಗಳು. ನಮಗಾಗಿ, ನಮ್ಮ ರಾಜ್ಯಕ್ಕಾಗಿ ನೀವು ತೆಗೆದುಕೊಂಡಿರುವ ನಿರ್ಧಾರ ಬಹಳ ದೊಡ್ಡದು. ನಿಮಗೆ ಅದೆಷ್ಟು ಕೃತಜ್ಞತೆ ಹೇಳಿದರೂ ಸಾಲದು.
ಈ ನಾಡಿನಲ್ಲಿ ಬದುಕುವ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ. ನಮಗೆ ಆಶ್ರಯ ನೀಡಿರುವ ಈ ಭೂಮಿಯ ಋಣ ತೀರಿಸಲಾಗದ್ದು. ನಾವು ಇರುವವರೆಗೂ ಈ ರಾಜ್ಯದ ಹಿತ ಕಾಯುವಲ್ಲಿ ನಮ್ಮ ಕೈಲಾದ ಸೇವೆಯನ್ನು ಮಾಡುತ್ತೇವೆ ಅಷ್ಟೇ.
Udho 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 Renuka Yellamma Shri Renuka Yellamma.